ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೆಗೆಟಿವಿಟಿಯಿಂದ ಹೊರಗೆ ಬರೋದು ಹೇಗೆ ಅಂತ. ನಾವು ಲಾ ಆಫ್ ಅಟ್ರಾಕ್ಷನ್ ಯೂಸ್ ಮಾಡ್ತಾ ಇರುವಾಗ, ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿರುವಾಗ ಯಾವಾಗಲೂ ನಮಗೆ ಭಯ ಇರೋದು ಅದೇ ಅಲ್ವಾ? ಓ, ಏನಾದರೂ ತಪ್ಪಾಗೋಗ್ಬಿಟ್ರೆ, ಏನಾದರೂ ನೆಗೆಟಿವ್ ಆಗೋಗ್ಬಿಟ್ರೆ ಅಂತ. ಇದರಿಂದೆಲ್ಲ ನಾವು ಹೇಗೆ ಹೊರಗೆ ಬರೋದು, ಸೊ ಯಾವ್ಯಾವ ಟೆಕ್ನಿಕ್ ಯೂಸ್ ಮಾಡ್ಬೋದು ಈ ನೆಗೆಟಿವಿಟಿಯಿಂದ ಹೊರಗೆ ಬರೋಕ್ಕೆ ಅಂತ ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು, ಯಾಕೆ ನಮ್ಮ ಬ್ರೈನು ನೆಗೆಟಿವಿಟಿ ಕಡೆಗೆ ಹೋಗುತ್ತೆ ಅಂತ. ಯಾಕಂದರೆ ನಮ್ಮ ಬ್ರೈನು ವಯರ್ ಆಗಿರೋದೇ ಆ ಥರ ನೆಗೆಟಿವಿಟಿ ಕಡೆಗೆ ಹೋಗೋಕ್ಕೆ. ಯಾಕಂದರೆ ಅದು ಸರ್ವೈವಲ್ ಇನ್ಸ್ಟಿಂಕ್ಟ್ ಅಂತ, ಅಂದರೆ ನಮ್ಮನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ. ಸೊ ಯಾವಾಗಲೂ ನಮ್ಮ ಬ್ರೈನು ಮೇಯ್ನ್ ಜಾಬ್ ಇರೋದದ್ರದ್ದು ನಮ್ಮನ್ನು ಪ್ರೊಟೆಕ್ಟ್ ಮಾಡೋದು ಅಂತ. ಸೊ ನಮ್ಮನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಆ ಬ್ರೈನು ಯಾವಾಗಲೂ ನೆಗೆಟಿವಿಟಿ ಕಡೆಗೆ ಜಾಸ್ತಿ ಹೋಗುತ್ತೆ. ಸೊ ನೆಗೆಟಿವಿಟಿ ಕಡೆ ಹೋಗಿದ ತಕ್ಷಣ ಏನಾಗುತ್ತೆ, ಓ ಇದಾಗಲ್ಲ ಅಂತ ನಮಗೆ ಗೊತ್ತು ಅಂತ ಅಂದ್ಬಿಟ್ಟು ನಾವು ರಿಲ್ಯಾಕ್ಸ್ ಆಗಿಬಿಡ್ತೀವಲ್ವ. ಸೊ ಅದಕ್ಕೆ ಅದು ನಮ್ಮ ಬ್ರೈನು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇರೋದು, ಶೀಲ್ಡ್ ಮಾಡ್ತಾ ಇರುತ್ತೆ. ಸೊ ಅದರಿಂದ ಹೊರಗೆ ಬರೋದು ಹೇಗೆ? ಸೊ ಯಾಕಂದರೆ ನಾವು ಬರೀ ನೆಗೆಟಿವಿಟಿ ಕಡೆನೇ ಇದ್ದರೆ ಏನಾಗ್ಬಿಡುತ್ತೆ, ನಮ್ಮ ಪಾಸಿಟಿವ್ ಚೇಂಜಸ್ ಆಗಲ್ಲ. ಸೊ ನಾವು ಏನು ಎಫರ್ಟ್ ಹಾಕ್ತೀವಿ ಪಾಸಿಟಿವ್ ಚೇಂಜ್ ಆಗಬೇಕು ಅಂತ ಹೇಳಿ, ಅದು ಆಗಲ್ಲ. ಸೊ ಈ ನೆಗೆಟಿವಿಟಿಯಿಂದ ಮತ್ತು ಈ ಬ್ರೈನು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ ಅಲ್ವಾ, ಅದರಿಂದ ಹೊರಗೆ ಬರೋದು ಹೇಗೆ, ನಮ್ಮ ಮೈಂಡ್ ಸೆಟ್ಟನ್ನು ನಾವು ಚೇಂಜ್ ಮಾಡೋದು ಹೇಗೆ ಪಾಸಿಟಿವಿಟಿ ಕಡೆಗೆ ಅಂತ. ಸೊ ನಮ್ಮ ಬ್ರೈನ್ ಯಾವಾಗಲೂ ತುಂಬ ಅಟೆನ್ಷನ್ ಕೊಡೋದು ನೆಗೆಟಿವ್ ಇನ್ಫಾರ್ಮೇಷನ್ ಕಡೆಗೆ. ಪಾಸಿಟಿವ್ಗಿಂತನೂ ನೆಗೆಟಿವ್ ಇನ್ಫಾರ್ಮೇಷನ್ ಏನಿರುತ್ತೆ ಅದ್ರ ಕಡೆಗೆ ಜಾಸ್ತಿ ಗಮನ ಕೊಡುತ್ತೆ ಮತ್ತು ಜಾಸ್ತಿ ಇಂಪಾರ್ಟೆನ್ಸ್ ಕೊಡುತ್ತೆ. ಇದು ನಮ್ಮ ಹಿಂದಿನ ಜನ್ರೇಷನ್ನಲ್ಲಿ ಬೇಕಾಗಿರೋ ಅಂಥ ಒಂದು ಟೆಕ್ನಿಕ್ ಇತ್ತು. ಸೊ ನಮ್ಮ ಆ್ಯನ್ಸೆಸ್ಟರ್ಸ್ಗೆ ಡೇಂಜರ್ ಎಲ್ಲ ಇರುತ್ತಲ್ವ, ಅದನ್ನು ಅವಾಯ್ಡ್ ಮಾಡೋದಕ್ಕೆ ಅದು ಟೆಕ್ನಿಕ್ ಬೇಕಾಗಿತ್ತು. ಬಟ್ ಇವಾಗಿನ ಟೆಕ್ನಿಕ್ ಏನಾಗ್ತಾ ಇದೆ, ಸೊ ಇದು ನೆಗೆಟಿವ್ ಸೆಲ್ಫ್ ಟಾಕ್ ಆಗೋಗ್ಬಿಡ್ತಾ ಇದೆ. ಸೊ ಇವಾಗ ನಾವೇನು ಮಾಡ್ತಾ ಇದ್ದೀವಿ, ತುಂಬ ಫೋಕಸ್ ಯಾವುದ್ರ ಮೇಲೆ ಹಾಕ್ತೀವಿ, ನಮ್ಮ ಫ್ಲಾಸ್ ಏನಿರುತ್ತೆ ಅಥವಾ ನಾವು ಯಾವುದ್ರಲ್ಲಿ ಫೇಲ್ ಆಗಿರ್ತೀವಿ, ಸೊ ಅದ್ರ ಕಡೆಗೆ ನಾವು ಜಾಸ್ತಿ ಗಮನ ಕೊಡೋಕ್ಕೆ ಶುರು ಮಾಡಿಬಿಡ್ತೀವಿ. ಸೊ ಇದರಿಂದ ಏನಾಗುತ್ತೆ, ನಮ್ಮ ಕಾನ್ಫಿಡೆನ್ಸು ಕಮ್ಮಿ ಆಗ್ತಾ ಹೋಗ್ಬಿಡತ್ತೆ. ಆಮೇಲಿಂದ ನಾವು ಫ್ಲಾಸ್ ಕಡೆಗೆ ಜಾಸ್ತಿ, ಅಂದರೆ ಅಯ್ಯೋ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಅದ್ರ ಕಡೆ ಗಮನ ಕೊಡೋಕ್ಕೆ ಜಾಸ್ತಿ ಶುರು ಮಾಡ್ತೀವಿ. ಸೊ ಅವಾಗ ಅಂಥದ್ದನ್ನೇ ನಾವು ಜಾಸ್ತಿ ಅಟ್ರ್ಯಾಕ್ಟ್ ಮಾಡೋಕ್ಕೂ ಶುರು ಮಾಡಿಬಿಡ್ತೀವಿ. ಆಮೇಲೆ ಒಂಥರ ಭಯ ಇರುತ್ತೆ, ಅಯ್ಯೋ ಹೀಗಾಗೋಗ್ಬಿಟ್ರೆ ಏನಪ್ಪ ಮಾಡೋದು, ಅಯ್ಯೋ ಹಾಗಾಗ್ಬಿಟ್ರೆ ಏನಪ್ಪ ಮಾಡೋದು ಅಂತ. ಆಮೇಲೆ ಡೌಟ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಯಾವಾಗಲೂ ನಾವು ವರ್ಸ್ಟ್ ಕೇಸ್ ಸಿನಾರಿಯೋ ಏನೇನಾಗ್ಬೋದು ಅಂತ ಅಂದ್ಕೊಂಡು ಅದಕ್ಕೆ ಬೇಕಾಗೋ ಥರ ಆ್ಯಕ್ಷನ್ ತೊಗೊಳ್ಳೋದಕ್ಕೆ ನಾವು ರೆಡಿ ಆಗಿಬಿಟ್ಟಿರ್ತೀವಿ. ಯಾವಾಗಲೂ ಹೇಳ್ತಾರಲ್ವ, ಅಯ್ಯೋ ವರ್ಸ್ಟ್ ಕೇಸಲ್ಲಿ ಹಿಂಗೆ ಆಗೋಗ್ಬಿಟ್ರೆ ಏನು ಮಾಡೋದು ಅಂತ ಹೇಳಿ. ಸೊ ಅದನ್ನು ನಾವು ಬೆಸ್ಟ್ ಕೇಸಲ್ಲಿ ಈ ಥರ ಆದರೆ ಏನು ಮಾಡ್ಬೋದು ಅಂತ ಅಂದ್ಕೊಂಡಾಗ ನಮ್ಮ ಸೀನು ನಾವು ಚೇಂಜ್ ಮಾಡ್ಕೊಳ್ಬೋದು. ಈಗ ನಾವು ಬರೀ ನೆಗೆಟಿವಿಟಿ ಕಡೆಗೆ ಫೋಕಸ್ ಮಾಡ್ತಾ ಇರ್ತೀವಿ, ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಕಡೆಗೆ ಫೋಕಸ್ ಮಾಡ್ತಾ ಇರ್ತೀವಲ್ವ. ಸೊ ಆವಾಗ ಅಂಥದ್ದನ್ನೇ ಅಟ್ರ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸೊ ಈಗ ಇಂಪಾರ್ಟೆಂಟ್ ಆಗಿರೋದು ನಾವು ನೆಗೆಟಿವಿಟಿ ಕಡೆ ಫೋಕಸ್ ಮಾಡ್ದೇ ಪಾಸಿಟಿವಿಟಿ ಕಡೆಗೆ ಹೇಗೆ ಫೋಕಸ್ ಮಾಡೋದು ಅಂತ. ಮತ್ತು ಲಾ ಆಫ್ ಅಟ್ರ್ಯಾಕ್ಷನ್ನು ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿರುವಾಗ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಆಯಿತಾ? ಸೊ ಲಾ ಆಫ್ ಅಟ್ರಾಕ್ಷನ್ ಹೇಳೋದು the power of our thoughts and beliefs ಅಂತ. ಸೊ ನಮ್ಮ ಥಾಟ್ಸಲ್ಲಿ ಎಷ್ಟು ಪವರ್ ಇದೆ ಅಂತಂದರೆ, ನೆಗೆಟಿವ್ ಥಿಂಕ್ ಮಾಡಿದ್ರೆ ನೆಗೆಟಿವ್ನ ಅಟ್ರ್ಯಾಕ್ಟ್ ಮಾಡ್ತೀವಿ, ಪಾಸಿಟಿವ್ ಥಿಂಕ್ ಮಾಡಿದ್ರೆ ಪಾಸಿಟಿವ್ನ ಅಟ್ರ್ಯಾಕ್ಟ್ ಮಾಡ್ತೀವಿ. ಬರೀ ನೆಗೆಟಿವಿಟಿ ಕಡೆಗೆ ನಾವು ಥಿಂಕ್ ಮಾಡ್ತಾ ಇತ್ತು ಅಂತಂದರೆ ಅವಾಗೇನಾಗುತ್ತೆ, ನಾವು ಹೈಯರ್ ಫ್ರೀಕ್ವೆನ್ಸಿಗೆ ರೀಚ್ ಆಗೋಕ್ಕಾಗಲ್ಲ, ಆ ಹೈಯರ್ ವೈಬ್ರೇಷನ್ಸ್ಗೆ ನಾವು ರೀಚ್ ಆಗೋಕ್ಕಾಗಲ್ಲ. ಆಮೇಲೆ ನಾವು ಏನು ಅಂದ್ಕೊಂಡಿರ್ತೀವಿ ನಮ್ಮ ಆಸೆಗಳನ್ನ ಅದನ್ನು ನಾವು ಅಟ್ರ್ಯಾಕ್ಟ್ ಮಾಡೋಕ್ಕಾಗಲ್ಲ. ನಾವು ಪಾಸಿಟಿವ್ ಆಗಿರುವಂಥ ಮೆಂಟಲ್ ಎನ್ವೈರನ್ಮೆಂಟ್ನ ನಾವು ಕ್ರಿಯೇಟ್ ಮಾಡಬೇಕು. ಆವಾಗ ನಾವು ನಮ್ಮನ್ನು ನಾವು ಅಲೈನ್ ಮಾಡ್ಕೊಳ್ತೀವಿ ಆ ಲಾ ಆಫ್ ಅಟ್ರಾಕ್ಷನ್ ಜೊತೆಗೆ, ನಾವು ಅಲೈನ್ ಆಗ್ತೀವಿ ನಮ್ಮ ಆಸೆಗಳ ಕಡೆಗೆ. ಸೊ ಯಾವ್ದ್ಯಾವ ಟೆಕ್ನಿಕನ್ನು ಯೂಸ್ ಮಾಡಿದ್ರೆ ನಾವು ಈ ನೆಗೆಟಿವ್ ಬಿಲೀಫಿಂದ ಹೊರಗಡೆ ಬರ್ಬೋದು ಅಂತ. ಇದೆಲ್ಲನೂ ಯಾವಾಗಲೂ ಓವರ್ ನೈಟಲ್ಲಿ ಆಗಲ್ಲ, ಆಯಿತಾ? ಇದಕ್ಕೆಲ್ಲ ತುಂಬ ಪೇಷನ್ಸ್ ಬೇಕು, ಆಮೇಲೆ ಕನ್ಸಿಸ್ಟೆನ್ಸಿ ಬೇಕು. ಎವ್ರಿ ಡೇ ಈ ಆ್ಯಕ್ಟಿವಿಟೀಸ್ನ, ಈ ಟೆಕ್ನಿಕ್ಸ್ನ ಮಾಡ್ತಾ ಇರಬೇಕು. ಆವಾಗಲೇ ನಾವು ಈ ನೆಗೆಟಿವಿಟಿಯಿಂದ ಹೊರಗೆ ಬರೋಕ್ಕಾಗೋದು. ಇವಾಗ ಕ್ವಿಕ್ ಫಿಕ್ಸು, ಇವತ್ತು ಈ ಟೆಕ್ನಿಕ್ ಮಾಡಿಬಿಟ್ಟೆ ನಾನು ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ನಾನು ಫುಲ್ ಪಾಸಿಟಿವ್ ಆಗಿಬಿಡ್ತೀನಿ ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಸೊ ಲಾ ಆಫ್ ಅಟ್ರಾಕ್ಷನ್ ಯಾವಾಗಲೂ ಅಷ್ಟೇ, ಬಿಲೀವ್ ಮಾಡಿದ ತಕ್ಷಣ ಸ್ಲೋ ಆಗಿ ಚೇಂಜಸ್ ಕಾಣ್ತಾ ಹೋಗುತ್ತೆ. ಅದು ತುಂಬ ಇಂಪಾರ್ಟೆಂಟು, ಸ್ಲೋ ಆಗಿ ಚೇಂಜಸ್ ಕಾಣ್ತಾ ಇರೋದು. ಫಸ್ಟ್ ಏನು ಮಾಡಬೇಕಾಗಿರೋದು, ನಿಮ್ಮ ಥಾಟ್ಸ್ ಬಗ್ಗೆ ಅವೇರ್ನೆಸ್ ತೊಗೊಂಡು ಬನ್ನಿ, ಆಯಿತಾ? ನೀವು ಏನು ಥಿಂಕ್ ಮಾಡ್ತಾ ಇದ್ದೀರಾ ಅದ್ರ ಕಡೆ ಗಮನ ತೊಗೊಂಡು ಬನ್ನಿ. ಯಾವಾಗಾದರೂ ನಿಮಗೆ ನೆಗೆಟಿವ್ ಥಾಟ್ಸ್ ಏನಾದರೂ ಬಂತು ಅಂದಿದ ತಕ್ಷಣ ಅದನ್ನು ಅಕ್ನಾಲೆಡ್ಜ್ ಮಾಡಿ. ಆಯಿತು, ನೆಗೆಟಿವ್ ಥಾಟ್ ಬಂದಿದೆ, ಜಡ್ಜ್ ಮಾಡಬೇಡಿ ಅದನ್ನು. ಅಯ್ಯೋ ಹಿಂಗೆ ಬಂದ್ಬಿಡ್ತಲ್ವಾ, ಅಯ್ಯೋ ಹಿಂಗಾಗ್ಬಿಟ್ರೆ ಅಂತ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ಸೊ ನೆಗೆಟಿವ್ ಥಾಟ್ ಬಂದಿದ ತಕ್ಷಣ ಓಕೆ ಆಯಿತು, ನೆಗೆಟಿವ್ ಥಾಟ್ ಬಂತು, ಸೊ ಏನು ಮಾಡಬಹುದು ಅದಕ್ಕೆ, ಅದನ್ನು ರೀಫ್ರೇಮ್ ಮಾಡಬೇಕು. ಇವಾಗ ನಾವು ಪ್ರಾಬ್ಲಮ್ ಬಗ್ಗೆನೇ ಥಿಂಕ್ ಮಾಡಿಕೊಂಡು ಅಯ್ಯೋ ಹಿಂಗಾಗೋಯ್ತಲ್ಲ, ಅಯ್ಯೋ ಹಿಂಗಾಗೋಯ್ತಲ್ಲ ಅಂತ ಆ ಥರ ಯೋಚನೆ ಮಾಡೋ ಬದಲಿ ನೀವು ಯೋಚನೆ ಮಾಡೋ ಶಕ್ತಿನ ಡಿಫ್ರೆಂಟಾಗಿ ಮಾಡ್ತೀರಾ. ಇವಾಗ ಇವಾಗ ಈ ತೊಂದರೆ ಆಗಿದ್ದರಿಂದ ಅಥವಾ ಈ ಪ್ರಾಬ್ಲಮ್ ಆಗಿದ್ದರಿಂದ ನಾನು ಏನು ಕಲ್ತ್ಕೊಂಡೆ, ಸೊ ಈ ಸಿಚುವೇಶನ್ನಿಂದ ಏನು ಪಾಸಿಟಿವ್ ಆಗಿರೋ ಅಂಥದ್ದು ಸಿಕ್ತು ನನಗೆ, ಏನು ಪಾಸಿಟಿವ್ ಆಗಿರೋ ಒಂದು ಪಾಠ ಕಲಿತೆ ನಾನು. ಸೊ ಆ ಥರ ನೀವು ಆ ಕ್ವೆಶನ್ ಕೇಳಬೇಕು. ಯಾಕಂದರೆ ಇವಾಗ ಅಟ್ this moment ನಿಮಗೆ ಅನಿಸ್ತಾ ಇರುತ್ತೆ, ಅಯ್ಯೋ ಈ ಥರ ಆಗೋಯ್ತು, ಬೇಜಾರಾಗೋಯ್ತು ಅಂತ ಹೇಳಿ. ಇನ್ನೊಂದು ಸ್ವಲ್ಪ ವರ್ಷಗಳಾದಮೇಲಿಂದ ಹಿಂದೆ ತಿರುಗಿ ನೋಡಿದಾಗ, ಛೇ ಆ ಸಿಚುವೇಶನ್ ಆಗಿದ್ದರಿಂದಾನೇ ನನ್ನ ಲೈಫ್ ಇಷ್ಟು ಚೆನ್ನಾಗಿ ಪಾಸಿಟಿವ್ ಆಗಿ ಚೇಂಜ್ ಆಯಿತು ಅಂತ ನೋಡ್ತೀರಾ ನೀವು. ಅದು ತುಂಬ ಒಳ್ಳೆಯ ಪ್ರಾಕ್ಟೀಸ್ ಅದು.
ಸೊ ಆದ್ದರಿಂದ ನೀವು ಯಾವುದೇ ಒಂದು ಸಿಚುವೇಷನಲ್ಲಿದ್ದರೂ ಕೂಡ, ಯಾವುದೇ ಒಂದು ತೊಂದರೆಯಲ್ಲಿದ್ದರೂ ಕೂಡ, ಇದು ಏನು ನನಗೆ ಪಾಠ ಕಲ್ಸಕ್ಕೆ ಬಂದಿದೆ ಈ ಸಿಚುವೇಷನ್ನು ಅಥವಾ ಈ ಜನ ಇಲ್ಲ ಈ ಪ್ರಾಬ್ಲಮ್ಮು ನನಗೇನು ಪಾಠ ಕಲ್ಸಕ್ಕೆ ಬಂದಿದೆ, ಇದರಿಂದ ನಾನು ಏನು ಪಾಸಿಟಿವಿಟಿ ಕಲಿಬೋದು ಅಂತ. ಯಾವುದೇ ಒಂದು ಸಿಚುವೇಷನ್ ಇದ್ದರೂ ಕೂಡ ಅದರಲ್ಲಿ ಒಂದು ಪಾಸಿಟಿವಿಟಿ ಏನೋ ಇರುತ್ತೆ. ಸೊ ಆದ್ದರಿಂದ ನೀವು ಆ ಪಾಸಿಟಿವಿಟಿ ಏನು ಅನ್ನೋದ್ರ ಹುಡ್ಕೋದ್ರ ಕಡೆಗೆ ನಿಮ್ಮ ಗಮನ ಕೊಡಿ. ಆಮೇಲಿಂದ ನಿಮ್ಮ ನೀವು ಫೋಕಸ್ ಮಾಡಬೇಕಾಗಿರೋದು, ಗಮನ ಕೊಡಬೇಕಾಗಿರೋದು ನಿಮ್ಮ ಜೀವನದಲ್ಲಿ ಏನು ಒಳ್ಳೊಳ್ಳೆ ಥಿಂಗ್ಸ್ ಇದೆ ಅಂತ, ಅಥವಾ ಒಳ್ಳೆ ಜನ ಇದ್ದಾರೆ ಅಂತ. ಎಷ್ಟು ಚಿಕ್ಕದಾಗಲಿ ಎಷ್ಟು ದೊಡ್ಡದಾಗಲಿ ಅದೆಲ್ಲ ಇಂಪಾರ್ಟೆಂಟು, ಎಷ್ಟು ಒಳ್ಳೆ ಥಿಂಗ್ಸ್ಗಳಿದೆ ಅಂತ. ಸೊ ಈ ಗ್ರ್ಯಾಟಿಟ್ಯೂಡ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಫೋಕಸ್ಸು ನಮ್ಮ ಹತ್ರ ಇಲ್ಲ ಅನ್ನೋದಕ್ಕಿಂತ ಇದೇ ನಮ್ಮ ಹತ್ರ ಅನ್ನೋ ಅಬಂಡೆನ್ಸ್ ಕಡೆಗೆ ಹೋಗೋಕ್ಕೆ ಶುರುವಾಗ್ಬಿಡುತ್ತೆ. ಸೊ ಆದ್ದರಿಂದ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡೋದು ತುಂಬ ಇಂಪಾರ್ಟೆಂಟು. ದಿನಾಗಲೂ ನೀವು ಬೆಳಗ್ಗೆ ಮತ್ತು ರಾತ್ರಿ ಅಟ್ಲೀಸ್ಟ್ ಮೂರು ಥಿಂಗ್ಸು ನಿಮ್ಮ ಲೈಫಲ್ಲಿ ಏನಿದೆ ಅದಕ್ಕೆ thank you ಹೇಳೋಕ್ಕೆ ಶುರು ಮಾಡಿ. ಆವಾಗ ನೀವು ನೋಡ್ತೀರಾ ನಿಮ್ಮ ಮೆಂಟ್ಯಾಲಿಟಿ ನೆಗೆಟಿವ್ ಮೆಂಟ್ಯಾಲಿಟಿಯಿಂದ ಲ್ಯಾಕಿಂದ ಅಬಂಡೆನ್ಸ್ ಕಡೆಗೆ ಶಿಫ್ಟ್ ಆಗ್ತಾ ಹೋಗುತ್ತೆ, ಸ್ಲೋ ಆಗಿ ಆಗ್ತಾ ಹೋಗುತ್ತೆ. ಆಮೇಲೆ ರಿಪೀಟೆಡ್ ಆಗಿ ಮನಸ್ಸಲ್ಲಿ ಪಾಸಿಟಿವ್ ಅಫರ್ಮೇಷನ್ಸ್ನ ನಿಮ್ಮ ಬಗ್ಗೆ ನೀವು ಹೇಳ್ಕೊಳಕ್ಕೆ ಶುರು ಮಾಡಿ, ಪಾಸಿಟಿವ್ ಸ್ಟೇಟ್ಮೆಂಟ್ಸ್ ಹೇಳ್ಕೊಳಕ್ಕೆ ಶುರು ಮಾಡಿ, ನಿಮ್ಮ ಗೋಲ್ಸ್ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡೋಕ್ಕೆ ಶುರು ಮಾಡಿ, ಅದ್ರ ಬಗ್ಗೆ ಥಿಂಕ್ ಮಾಡೋಕ್ಕೆ ಶುರು ಮಾಡಿ. ಅದೇನಾಗುತ್ತೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ರೀಪ್ರೋಗ್ರಾಮಿಂಗ್ ಮಾಡೋಕ್ಕೆ ಹೋಗ್ಬಿಡುತ್ತೆ. ಈ ಲಿಮಿಟಿಂಗ್ ಬಿಲೀಫ್ಸ್ ಏನಿರುತ್ತೆ ನಿಮ್ಮದು, ಅಯ್ಯೋ ನಂಗೆ ಆಗಲ್ಲಪ್ಪ ಹೀಗೆ ಅಂತ, ಅದನ್ನು ನೀವು ಪಾಸಿಟಿವ್ ಸ್ಟೇಟ್ಮೆಂಟ್ಸು ನಿಮ್ಮ ಬಗ್ಗೆ ನೀವು ಹೇಳ್ಕೊಂಡಾಗ, ನಿಮ್ಮ ಗೋಲ್ಸ್ ಬಗ್ಗೆ ಹೇಳ್ಕೊಂಡಾಗ ಅದು ರೀಪ್ರೋಗ್ರಾಮಿಂಗ್ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಅದಕ್ಕೆ ತುಂಬ ಇಂಪಾರ್ಟೆಂಟು I am ಅನ್ನೋ affirmations. I am happy, I am healthy, I am wealthy, I am abundant, I am energetic ಅಂತ ಇದನ್ನೆಲ್ಲ ಹೇಳ್ಕೊಳ್ಳೋಕೆ ಶುರು ಮಾಡಿದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಚೇಂಜ್ ಮಾಡ್ತಾ ಹೋಗುತ್ತೆ. ಸೊ ಆ ಥರ ಸರ್ಕಮ್ಸ್ಟೆನ್ಸಸ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ ಇನ್ನೂ ನಿಮ್ಮಲ್ಲಿ. ಆಮೇಲೆ ನೆಕ್ಸ್ಟು ವಿಜುವಲೈಸೇಷನ್ನು. ಸೊ ವಿಜುವಲೈಸ್ ಮಾಡೋಕ್ಕೆ ಶುರು ಮಾಡಿ. ನೀವು ನಿಮ್ಮ ಜೀವನದಲ್ಲಿ ಏನು ಚಾಲೆಂಜಸ್ ಇದೆ ಅದನ್ನೆಲ್ಲ ಓವರ್ಕಮ್ ಮಾಡಿ, ಅದರಿಂದ ಎಲ್ಲ ಹೊರಗೆ ಬಂದು ಸಕ್ಸಸ್ನ ನೋಡ್ತಾ ಇದ್ದೀರಾ ನೀವು ಅಂತ ಅಂದ್ಕೊಂಡು. ಸೊ ಆ ಪಾಸಿಟಿವ್ ಆಗಿರೋಂಥ ಫೀಲಿಂಗು ಅದು ನಿಮ್ಮ ಗೋಲ್ ಕಡೆಗೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ಸೊ ಆ ವಿಜುವಲೈಸೇಷನ್ನು, ಆ ಪಾಸಿಟಿವ್ ಫೀಲಿಂಗ್ ಬರೋದು ತುಂಬ ಇಂಪಾರ್ಟೆಂಟು. ಸೊ ವಿಜುವಲೈಸ್ ಮಾಡಿದ ತಕ್ಷಣ ನಾನು ಎಂಡ್ ರಿಸಲ್ಟ್ ಏನಿರುತ್ತೆ ಅದ್ರ ಬಗ್ಗೆ ಮಾತ್ರ ಗಮನ ಕೊಡಿ. ದಾರಿ ಹೆಂಗಿದೆ, ಹೇಗಾಗತ್ತೆ, ಯಾವ ಥರ ಆಗತ್ತೆ ಇದು ಅನ್ನೋದ್ರ ಕಡೆ ಗಮನ ಕೊಡೋಕ್ಕೆ ಹೋಗ್ಬಿಡಿ. ಅವಾಗ ನೀವು ತುಂಬ ಗೊಂದಲದಲ್ಲಿ ಸಿಕ್ಕಾಕೊಂಡ್ಬಿಡ್ತೀರ, ಅಯ್ಯೋ ನನಗೆ ಈ ರೀತಿನಲ್ಲಿ ಆಗಬೇಕಿತ್ತು, ಆ ರೀತಿನಲ್ಲಿ ಆಗಬೇಕಿತ್ತು ಅಂತ. ಸೊ ನೀವು ಲಿಮಿಟೆಡ್ ಬಿಲೀಫ್ಸಲ್ಲಿ ನನಗೆ ಈ ರೀತಿನಲ್ಲಿ ಆಗಬೇಕು ಅಂತ ನಿಮಗೆ ಗೊತ್ತಿರೋದು ಒಂದೇ ದಾರಿ, ಆದರೆ ಆ ಯೂನಿವರ್ಸಿಗೆ ಅನೇಕ ದಾರಿಗಳು ಗೊತ್ತಿದೆ. ಸೊ ಆ ಗೋಲ್ಸ್ ಕಡೆಗೆ ನೀವು ಆ ಎಂಡ್ ರಿಸಲ್ಟ್ ಕಡೆಗೆ ಯಾವಾಗ ಗಮನ ಕೊಡೋಕ್ಕೆ ಶುರು ಮಾಡ್ತೀರಾ, ಆವಾಗ ಏನಾಗುತ್ತೆ, ಆ ಯೂನಿವರ್ಸು ನಿಮಗೆ ಬೇರೆ ದಾರಿ ತೋರಿಸುತ್ತೆ, ಈಸಿಯಾಗಿರೋ ದಾರಿ ತೋರಿಸುತ್ತೆ. ನಿಮಗೆ ಗೊತ್ತಿರೋ ಒಂದು ದಾರಿ ಅಲ್ಲ, ಯೂನಿವರ್ಸ್ ಹತ್ರ ಇರೋ ಕೆಲವಾರು ದಾರಿಗಳಲ್ಲಿ ನಿಮಗೆ ಯಾವುದು ಸುಲಭವಾಗಿ ಅದನ್ನು ಅಟೈನ್ ಮಾಡ್ಬೋದು, ಆ ಗೋಲನ್ನು, ಆ ದಾರಿನ ತೋರ್ಸೋಕ್ಕೆ ಶುರುವಾಗತ್ತೆ ನಿಮಗೆ. ಆವಾಗ ನೀವೇ ಯೋಚನೆ ಮಾಡ್ತೀರಾ, ಶೇ ಇಷ್ಟು ಈಸಿಯಾಗಿರೋ ದಾರಿ ಇತ್ತು, ನಾನು ಯಾಕೆ ಆ ದಾರಿ ಬೇಕು ಅಂತ ಅಂದ್ಕೊಳ್ತಾ ಇದ್ದೆ ಅಂತ. ಸೊ ಆದ್ರಿಂದನೇ ಯಾವಾಗಲೂ ನಾವು ಎಂಡ್ ರಿಸಲ್ಟ್ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು, ಆಯಿತಾ? ಹೇಗಾಗತ್ತೆ, ಯಾರು ಮಾಡಿಕೊಡ್ತಾರೆ, ಅದೆಲ್ಲ ದಾರಿ ನಮಗೆ ಬೇಕಾಗಿಲ್ಲ, ಅದು ಯೂನಿವರ್ಸಿಗೆ ಬಿಟ್ಬಿಡಿ. ನಿಮ್ಮನ್ನು ನೀವು ಆದಷ್ಟು ಪಾಸಿಟಿವ್ ಎನ್ವೈರಮೆಂಟಲ್ಲಿ ಇಟ್ಕೊಳ್ಳೋಕೆ ಶುರು ಮಾಡಿ, ಪಾಸಿಟಿವ್ ಆಗಿರೋವಂಥ ಜನರ ಮಧ್ಯದಲ್ಲಿ ಇರಿ. ಆಮೇಲೆ ಯಾವುದಾದ್ರೂ ಬುಕ್ ಓದುವಾಗಲೂ ಅಷ್ಟೇ, ಪರ್ಸ್ನಲ್ ಡೆವಲಪ್ಮೆಂಟ್ ಬುಕ್ಸ್ ಓದಿ, ಪಾಸಿಟಿವ್ ಆಗಿರೋವಂಥ ಬುಕ್ಸ್ಗಳನ್ನ ಓದೋಕ್ಕೆ ಶುರು ಮಾಡಿ. ಆಮೇಲೆ ಪಾಸಿಟಿವಿಟಿ ಕೊಡೋವಂಥ ಮ್ಯೂಸಿಕ್ ಕೇಳೋಕ್ಕೆ ಶುರು ಮಾಡಿ, ಇನ್ಸ್ಪಿರೇಷನ್ ಸಿಕ್ಕುವಂಥ ಮ್ಯೂಸಿಕ್ಕನ್ನು ಕೇಳೋಕ್ಕೆ ಶುರು ಮಾಡಿ. ಆವಾಗ ನೋಡ್ತೀರಾ ನೀವು ಆಟೋಮೆಟಿಕ್ಕಾಗಿ ಪಾಸಿಟಿವ್ ಆಗಿ ಚೇಂಜ್ ಆಗೋಕ್ಕೆ ಶುರು ಮಾಡ್ತೀರಾ. ನಿಮ್ಮ ಮೈಂಡು ಅಷ್ಟೇ ಬರೀ ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಪಾಸಿಟಿವ್ ಆಗಿ ಆ್ಯಕ್ಟ್ ಮಾಡೋಕ್ಕೂ ಶುರು ಮಾಡುತ್ತೆ. ಆಮೇಲಿಂದ ಸಣ್ಣ ಸಣ್ಣ ಪ್ರೋಗ್ರೆಸ್ಸನ್ನು ಕೂಡ ಚಿಕ್ಕದಾಗಿರ್ಬೋದು, ಇವಾಗ ಒಂದು ಸ್ಟೆಪ್ಪು ನೀವು ಹತ್ತೋದನ್ನು ಕಲ್ತಿದ್ದೀರಾ ಅಂತಂದರೆ ಆ ಒಂದು ಸ್ಟೆಪ್ ಹತ್ತಿದ್ದಕ್ಕೆ ನಿಮ್ಮನ್ನು ನೀವು ಶಬಾಷ್ ಹೇಳ್ಕೊಡಿ, ಆಯಿತಾ? ಏ ಶಾಬಾಷಪ್ಪ, ಎಷ್ಟು ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದ್ಯಾ, ಒಂದು ಸ್ಟೆಪ್ ಮುಂದೆ ಬಂದಿದೆಯಾ ಅಂತ. ಸೊ ಅದೇ ಥರ ನೀವು ಒಂದು ಐದು ನಿಮಿಷ ನಾನು ಬರೀ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಸೊ ಫೈವ್ ಮಿನಿಟ್ಸ್ ನೀವು ಒಂದು ಅಲಾರ್ಮ್ ಇಟ್ಕೊಳ್ಳಿ, ಬರೀ ಪಾಸಿಟಿವ್ ಆಗಿ ನಾನು ಥಿಂಕ್ ಮಾಡ್ತೀನಿ ಅಂತ. ಆ ಫೈವ್ ಮಿನಿಟ್ಸ್ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರಿ ಅಂತಂದರೆ ಆಮೇಲಿಂದ ನೀವು ಪ ಫೈವ್ ಮಿನಿಟ್ಸ್ ನಾನು ಪಾಸಿಟಿವ್ ಆಗಿ ಥಿಂಕ್ ಮಾಡಿದೆ, ವೆಲ್ ಡನ್ ವೆಲ್ ಡನ್ ಅಂತ ನಿಮ್ಮ ಬೆನ್ನನ್ನು ನೀವೇ ತಟ್ಕೊಳ್ಳಿ. ಒಂದು ಎಂಕರೇಜ್ಮೆಂಟ್ ಸಿಕ್ಕತ್ತೆ, ಎಸ್ ನಾನು ಕೂಡ ಇದನ್ನು ಮಾಡಬಹುದು ಅಂತ. ಸೊ ಚೇಂಜ್ ಆಗೋದಕ್ಕೆ ಟೈಮ್ ತೊಗೊಳತ್ತೆ, ಪೇಷಂಟಾಗಿರಿ, ಆಯಿತಾ? ಆ ಪೇಷನ್ಸ್ ತುಂಬ ಇಂಪಾರ್ಟೆಂಟು. ಸೊ ಎವ್ರಿ ಡೇ ನೀವು ಕನ್ಸಿಸ್ಟೆಂಟಾಗಿ ಈ ಎಫರ್ಟ್ಸ್ಗಳನ್ನ ಹಾಕ್ತಾ ಬರಬೇಕು. ಸಣ್ಣ ಸಣ್ಣದಾಗಿ ಐದು ನಿಮಿಷ ಸ್ಟಾರ್ಟ್ ಮಾಡಿದ್ರೂ ಪರವಾಗಿಲ್ಲ, ಬಟ್ ಎವ್ರಿ ಡೇ ಐದು ನಿಮಿಷ ಮಾಡ್ತಾನೇ ಬನ್ನಿ ನೀವು. ಆವಾಗ ಕನ್ಸಿಸ್ಟೆಂಟಾಗಿ ಇರೋ ಆಗೇನಾಗುತ್ತೆ, ನಿಮ್ಮ ಮೈಂಡಲ್ಲಿ ರೀಪ್ರೋಗ್ರಾಮಿಂಗ್ ಆಗೋಕ್ಕೆ ಶುರುವಾಗುತ್ತೆ, ನಿಮ್ಮ ಬ್ರೈನು ರೀವೈರ್ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಸೊ ನಿಮ್ಮ ಹ್ಯಾಬಿಟ್ಸನ್ನು ಚೇಂಜ್ ಮಾಡೋಕ್ಕೆ ಶುರು ಮಾಡುತ್ತೆ. ನೀವು ಕನ್ಸಿಸ್ಟೆಂಟ್ ಆಗಿರೋದು ತುಂಬ ಇಂಪಾರ್ಟೆಂಟು. ಕೆಲವು ಸಲ ಆಗತ್ತೆ, ನೀವು ಸೆಟ್ ಬ್ಯಾಕ್ಸ್ಗಳು ಬರುತ್ತೆ, ಆದರೆ ಈ ಪ್ರಾಕ್ಟೀಸ್ ಮಾಡ್ತಾ ಇರ್ತೀರಲ್ಲ ಈ ಟೆಕ್ನಿಕ್ಕು, ಅದರಿಂದ ನೀವು ತುಂಬ ಸ್ಕಿಲ್ಫುಲ್ ಆಗ್ತೀರ. ನೆಗೆಟಿವಿಟಿಯಿಂದ ಹೊರಗೆ ಬರೋದಕ್ಕೆ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಸೊ ಈ ನೆಗೆಟಿವ್ ಥಾಟ್ಸ್ಗಳು ನಮ್ಮನ್ನು ನಮ್ಮ ಡಿಸೈರ್ನ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಆದ್ದರಿಂದ ಈ ನೆಗೆಟಿವ್ ಥಾಟ್ಸ್ಗಳು ಎಲ್ಲಿ ಬರುತ್ತೆ ಆವಾಗಲೇ ನೀವು ಯೋಚನೆ ಮಾಡಿಬಿಡ್ಬೇಕು, ಇದು ರಿಯಲ್ಲಾ ಅಥವಾ ಇದು ನನ್ನನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಮಾಡ್ತಾ ಇರೋದಾ ಅಂತ. ಸೊ ಯಾವಾಗ ನಿಮಗೆ ಅನ್ಸುತ್ತೆ ಇದು ರಿಯಲ್ ಅಲ್ಲ, ಬರೀ ನಮ್ಮನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಮಾಡ್ತಾ ಇರೋದು ನಮ್ಮ ಬ್ರೈನು ಅಂದಿದ ತಕ್ಷಣ ನಾವು ಅದನ್ನು ಚೇಂಜ್ ಮಾಡ್ಬೋದು. ಸೊ ಇವಾಗ ನಮ್ಮ ಮನಸ್ಸಲ್ಲಿ ನಾವು ಬರ್ಬೋದು, ಅಯ್ಯೋ ನಾನು ಏನು ಗುಡ್ ಇನಫೇ ಅಲ್ಲಪ್ಪ ನಾನು, ಸೊ ಇದು ನನ್ನ ಕೈಲಿ ವರ್ಕ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕೆ ನಾನು ಸುಮ್ಮನೆ ಇಷ್ಟು ಕಷ್ಟಪಟ್ಕೊಂಡು ಮಾಡಬೇಕು, ಇದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಈ ಥರ ನೆಗೆಟಿವ್ ಸ್ಟೇಟ್ಮೆಂಟ್ಸ್ ಬರುತ್ತಲ್ಲ, ಸೊ ಆವಾಗ ನಮ್ಮ ವೈಬ್ರೇಷನ್ನು ಆಟೋಮೆಟಿಕ್ಕಾಗಿ ಲೋ ಆಗಿಬಿಡುತ್ತೆ. ಸೊ ಈ ನೆಗೆಟಿವ್ ಎಮೋಷನ್ಸ್ ಬಂದಿದ ತಕ್ಷಣ ನಾವು ನೆಗೆಟಿವಿಟಿ ನೆಗೆಟಿವ್ ಎಮೋಷನಲ್ ಸ್ಟೇಟಿಗೆ ತೊಗೊಂಡು ಹೋಗ್ಬಿಡುತ್ತೆ. ಸೊ ಆದ್ದರಿಂದ ಈ ಥರದ ಥಾಟ್ಸ್ ಬಂದಿದ ತಕ್ಷಣ I am not good enough ಅಂತ ನಿಮಗೇನಾದ್ರು ಥಾಟ್ ಬಂತು ಅಂತಂದರೆ ಓಕೆ, ಅದನ್ನು ಅಕ್ನಾಲೆಡ್ಜ್ ಮಾಡಿ, ಆಯಿತು ನಾನು I am not good enough yet, ಆದರೆ ನಾನು ಗುಡ್ ಆಗ್ತೀನಿ ಅಂತ ಆ ಥರ ನೀವು ಚೇಂಜ್ ಮಾಡಿ. ಸೊ ನಿಮ್ಮ ಹತ್ರ ಅಷ್ಟು ದುಡ್ಡಿಲ್ಲ ನಿಮಗೆ ಬೇಕಾಗಿರೋ ಅಷ್ಟು. ಸೊ ನೀವೇನಾದರೂ ನಿಮ್ಮ ಮನಸ್ಸಿಗೆ ಓ ನನ್ನ ಹತ್ರ ಬೇಕಾದಷ್ಟು ದುಡ್ಡಿದೆ ಅಂತಂದರೆ ಅದು ಸುಳ್ಳು ಅನ್ಸುತ್ತಲ್ವ ನಿಮಗೆ ಆವಾಗ, ಅಯ್ಯೋ ನನಗೆ ಅದು ನಂಗೆ ಸುಳ್ಳು ಅನ್ಸುತ್ತೆ, ನಾನು ಏನು ಮಾಡಲಿ ಅದನ್ನು ಪಾಸಿಟಿವಾಗಿ ನಾನು ಹೇಗೆ ಮಾಡೋದು ಅಂದಾಗ, ಸೊ ಇವಾಗ ತನಕ ಇದು ಆಗಿಲ್ಲ, ಆದರೆ ನಾನು ಇದನ್ನು ಸಾಧನೆ ಮಾಡ್ತೀನಿ ಅಂತ ಹಂಗೆ ಹೇಳಿದ ತಕ್ಷಣ ಏನಾಗುತ್ತೆ, ಆವಾಗ ನಿಮ್ಮ ಮೈಂಡು ಫೈಟ್ ಮಾಡಲ್ಲ ನಿಮ್ಮ ಜೊತೆಗೆ. ಓ ಓಕೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರಲ್ವಾ, ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂದಾಗ, ಸೊ ಆಗಿಲ್ಲ ಅನ್ನೋದು ನಿಮ್ಮ ಲೈಫಲ್ಲಿ ರಿಯಾಲಿಟಿ ಅದು. ಸೊ ಮಾಡ್ತೀನಿ ಅಂದಾಗ ಏನಾಗುತ್ತೆ, ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗ್ತಾ ಹೋಗುತ್ತೆ. ಓ ಎಸ್, ನನ್ನ ಕೈಲಿ ಇದು ಸಾಧ್ಯ ಇದೆ ಅಂತ ಅಂದ್ಕೊಂಡು. ಸೊ ಅದು ಇಂಪಾರ್ಟೆಂಟು, ನಿಮ್ಮ ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡೋದಕ್ಕೆ. ರಿಯಾಲಿಟಿ ಹೇಗೂ ತೋರಿಸ್ತಾ ಇದ್ದೀರಾ ನೀವು, ಬಟ್ ನಾನು ಇದನ್ನು ಮಾಡ್ಬೋದು ಅಂತ ಹೇಳ್ತಾ ಇದ್ದೀರಾ. ಸೊ ಅವಾಗ ನಿಮ್ಮ ವೀಕ್ನೆಸ್ ಕಾಣಲ್ಲ ಅಲ್ಲಿ, ಆದರೆ ನಿಮ್ಮ ವಿಲ್ಲಿಂಗ್ನೆಸ್ ಕಾಣುತ್ತೆ. ಎಸ್, ನಾನು ಇದನ್ನು ಮಾಡಬಹುದು. ಅಕಸ್ಮಾತ್ ನಿಮಗೆ ಇವಾಗ I am not good enough ಅಂತ ಬಂದಾಗ ನೀವು ಅದನ್ನು I am capable and worthy of achieving my goals ಅಂತ ಹೇಳ್ಕೊಳ್ಳಿ. ನಿಮ್ಮ ಥಾಟ್ಸ್ನ ಕಂಟ್ರೋಲ್ ಮಾಡೋದಕ್ಕಿಂತ ನಿಮ್ಮ ಥಾಟ್ಸನ್ನು ಟ್ವಿಸ್ಟ್ ಮಾಡೋಕ್ಕೆ ಶುರು ಮಾಡಿ. ಆವಾಗ ನೋಡಿ ಈಸಿಯಾಗಿ ನಿಮ್ಮ ಬ್ರೈನು ಅಕ್ಸೆಪ್ಟ್ ಮಾಡ್ತಾ ಹೋಗುತ್ತೆ. ಆಮೇಲಿಂದ ನಿಮಗೆ ಯಾವುದಾದ್ರೂ ಒಂದು ಬಿಲೀಫ್ ಇತ್ತು ಅಂತಂದರೆ, ಈ ಬಿಲೀಫು ಎಲ್ಲಿಂದ ಬರ್ತಾ ಇದೆ, ಯಾರು ಹೇಳಿದ್ರು, ಈ ಬಿಲೀಫ್ ಎಲ್ಲಿಂದ ಸ್ಟಾರ್ಟ್ ಆಯಿತು ಅನ್ನೋದನ್ನು ಕ್ವೆಶನ್ ಮಾಡೋಕ್ಕೆ ಶುರು ಮಾಡಿ. ಆವಾಗ ನಿಮಗೆ ಆ ಪ್ಯಾಟ್ರನ್ ಗೊತ್ತಾಗೋಕ್ಕೆ ಶುರುವಾಗುತ್ತೆ, ಎಲ್ಲಿಂದ ಆ ಬಿಲೀಫ್ಸ್ ಬರ್ತಾ ಇದೆ, ಎಲ್ಲಿ ನಿಮ್ಗೆ ನಂಬಿಕೆ ಬರ್ತಾ ಇದೆ, ಓ ಇದು ನಮ್ಮ ಕೈಲಿ ಸಾಧ್ಯ ಇಲ್ಲ ಅಂತ ಅನ್ನೋದು ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ. ಆ ಸೋರ್ಸ್ ಗೊತ್ತಾಗಿದ್ದ ತಕ್ಷಣ ಸೊ ಆವಾಗ ನಿಮಗೆ ಈಸಿ ಆಗುತ್ತೆ ಆ ಸೋರ್ಸಿಂದ ತೆಗಿಯೋದಕ್ಕೆ ಆ ನೆಗೆಟಿವಿಟಿನ. ಸೊ ಹೀಗೆ ನೀವು ಈ ಸಿಂಪಲ್ ಸಿಂಪಲ್ ಟೆಕ್ನಿಕ್ಕನ್ನು ಎವ್ರಿ ಡೇ ಫೈವ್ ಮಿನಿಟ್ಸ್ ಆದರೂ ಸರಿ ಮಾಡೋಕ್ಕೆ ಶುರು ಮಾಡಿ. ಸೊ ಆವಾಗ ನೋಡ್ತೀರಾ ನಿಮ್ಮ ನೆಗೆಟಿವ್ ಬಿಲೀಫ್ಸ್ ಏನೇನಿದೆ ಅದು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಆಗ್ತಾ ಬರುತ್ತೆ, ಮತ್ತು ಪಾಸಿಟಿವಿಟಿ ಕಡೆಗೆ ನೀವು ಚೇಂಜ್ ಆಗ್ತಾ ಹೋಗ್ತೀರಾ. ಆವಾಗ ನಿಮ್ಮ ಬ್ರೈನು ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ನೋಡಲ್ಲ, ಬಟ್ ನಿಮಗೆ ನಿಮ್ಮ ಗೋಲ್ಗೆ ರೀಚ್ ಆಗೋದಕ್ಕೆ ಏನೇನೆಲ್ಲ ಸೊಲ್ಯೂಷನ್ಸ್ ಬೇಕೋ ಅದನ್ನು ತೋರಿಸ್ತಾ ಹೋಗುತ್ತೆ. ಸೊ ಈ ಥರ ನೀವು ಈ ಟೆಕ್ನಿಕ್ಸನ್ನು ಯೂಸ್ ಮಾಡಿ ನೆಗೆಟಿವಿಟಿಯಿಂದ ಪಾಸಿಟಿವಿಟಿ ಕಡೆಗೆ ಚೇಂಜ್ ಮಾಡಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.